Hello everyone, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾವು ಒಂದು ಸ್ಪೆಷಲ್ ಕೇಸರಿಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಮೆದುವಾದ ಇದು ಈ ಕೇಸರಿಬಾತು ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಒಂದು ದಪ್ಪ ತಳದ ಪಾತ್ರೆಯನ್ನಿಟ್ಟು ಅದಕ್ಕೆ ಮೂರು ಸ್ಪೂನ್ನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬದಲಿಗೆ ನೀವು ತುಪ್ಪ ಕೂಡ ಹಾಕೋಬೋದು. ಒಂದು ಕಪ್ನಷ್ಟು ನಾನಿಲ್ಲಿ ಮೀಡಿಯಂ ರವೆಯನ್ನು ಹಾಕ್ತಾ ಇದ್ದೀನಿ. ಮೀಡಿಯಂ ರವೆ ಬದಲು ಚಿರೋಟಿ ರವೆಯನ್ನು ಕೂಡ ಉಪಯೋಗಿಸ್ಬೋದು. ಈಗ ರವೆ ಹಾಕಿ ಚೆನ್ನಾಗಿ ಅದು ಅರಳೋ ಥರ ಫ್ರೈ ಮಾಡ್ಕೋಬೇಕು. ಮೀಡಿಯಂ ಉರಿಯಲ್ಲಿಟ್ಟು ಒಂದು ಸುಮಾರು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ರವೆ ಅರಳಿ ರೆಡಿಯಾಗುತ್ತೆ. ರವೆಯನ್ನು ಚೆನ್ನಾಗಿ ಅರಳೋ ರೀತಿ ನೋಡಿ ಈ ರೀತಿ ಹುರ್ಕೊಂಡಿದ್ದೀನಿ. ಇದು ರೆಡಿಯಾಗಿದೆ. ಇಷ್ಟಾದರೆ ಈ ಥರ ಬರಬೇಕು, ಅದು ಬಿಡಿ ಬಿಡಿಯಾಗಿ ಬರಬೇಕು. ಇದನ್ನೀಗ ಬೇರೆ ಒಂದು ಬೌಲಿಗೆ ತೆಗಿತಾ ಇದ್ದೀನಿ. ಈಗ ಅದೇ ಬಾಣಲೆನ ಒಲೆ ಮೇಲಿಟ್ಟು ರವೆ ಹಾಕಿದ ಕಪ್ನಲ್ಲಿ ಮೂರು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಈ ನೀರು ಚೆನ್ನಾಗಿ ಕುದಿ ಬರಲಿ. ಸ್ಪೆಷಲ್ ಆಗಿರೋದು ಅಂದರೆ ಈಗ ಮಾವಿನ ಹಣ್ಣು, ಮಾವಿನ ಹಣ್ಣಿನ ಕೇಸರಿಬಾತು. ಅದೇ ಕಪ್ನಲ್ಲಿ ಫುಲ್ ಒಂದು ಕಪ್ನಷ್ಟು ನಾನು ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ಇದು ಜಾಸ್ತಿ ಹುಳಿ ಇರಬಾರ್ದು, ಸಿಹಿಯಾಗಿರುವಂಥದ್ದನ್ನು ತಗೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿ ಅದೇ ಕಪ್ನಲ್ಲಿ ಅಳತೆ ಮಾಡಿದರೆ ಒಂದು ಕಪ್ನಷ್ಟು ಬರಬೇಕು. ಮ್ಯಾಂಗೋ ಪ್ಯೂರಿ ರೆಡಿಯಾಗಿದೆ. ಇವಾಗ ಬಾಣಲೆಯಲ್ಲಿ ನೀರು ಹಾಕಿಟ್ಟಿದ್ದೀವಲ್ವ, ಅದು ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ನಾವು ಹುರಿದಿರುವಂತಹ ರವೆಯನ್ನು ಹಾಕೋಬೇಕು. ಒಂದು ಕೈಯಿಂದ ಈ ರೀತಿ ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ರವೆ ಚೆನ್ನಾಗಿ ಹುರಿದಿದ್ರೆ ಗಂಟಾಗೋದಿಲ್ಲ, ಇಲ್ದಿದ್ರೆ ಅದು ಗಂಟಾಗುತ್ತೆ ಅಲ್ಲಲ್ಲಿ. ಹಾಗಾಗಿ ಈ ರೀತಿ ಸೌಟಿಂದ ಸ್ವಲ್ಪ ಹೊತ್ತು ತಿರುಗಿಸ್ತಾ ಇರಿ, ಚೆನ್ನಾಗಿ ಬೇಯುತ್ತೆ. ಚೆನ್ನಾಗಿ ನೀರು ಕುದೀತಾ ಇದ್ದಾಗ ಹಾಕಿದರೆ ಚೆನ್ನಾಗಿ ಅದು ಬೇಯುತ್ತೆ. ಇವಾಗ ನಾನೊಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಕಲರ್ ಹಾಕ್ತಾ ಇದ್ದೀನಿ. ಮಾವಿನ ಹಣ್ಣು ಹೇಗೂ ಹಾಕ್ತಾ ಇದ್ದೀವಿ, ಅದರ ಕಲರ್ ಸಾಕು ಅಂದರೆ ನೀವು ಕಲರ್ ಹಾಕಬೇಕು ಅಂತ ಏನಿಲ್ಲ. ಸಾಮಾನ್ಯವಾಗಿ ನಾನು ಕಲರ್ ಹಾಕೋದಿಲ್ಲ, ಆದರೂ ಒಂದು ಸ್ವಲ್ಪ ಇರಲಿ ಅಂತ ಕಲರ್ ಈಗ ವಿಡಿಯೋಗೆ ಅಂತ ಹಾಕಿದ್ದೀನಿ. ನೀವು ಮನೆಯಲ್ಲೇ ಮಾಡುವಾಗ ಕಲರಿನ ಅವಶ್ಯಕತೆ ಇರೋದಿಲ್ಲ. ಕೇಸರಿ ಇದ್ದರೆ ಅದನ್ನು, ಕೇಸರಿ ದಳ ಇದ್ದರೆ ಅದನ್ನು ಹಾಕೊಳ್ಳಿ. ಈಗ ಅದು ಒಂದು ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಗಟ್ಟಿ ಆಗುವಾಗ ಅದೇ ಕಪ್ನಲ್ಲಿ ನಾನು ಮುಕ್ಕಾಲು ಕಪ್ನಷ್ಟು ಸಕ್ಕರೆ ಹಾಕಿದ್ದೀನಿ.
ಮಾವಿನ ಹಣ್ಣು ತುಂಬ ಸಿಹಿ ಇರೋದ್ರಿಂದ ಮುಕ್ಕಾಲು ಕಪ್ ಹಾಕಿದ್ದೀನಿ. ಮಾವಿನ ಹಣ್ಣು ಹಾಕದೇ ಇಲ್ ಇದ್ದರೆ ನೀವು ಒಂದು ಕಪ್ನಷ್ಟು ಸಕ್ಕರೆ ಹಾಕಿ ಕರೆಕ್ಟ್ ಆಗುತ್ತೆ ಸಿಹಿ. ನಂತರ ಅರ್ಧ ಕಪ್ನಷ್ಟು ತುಪ್ಪ, ಅದರಲ್ಲಿ ಒಂದು ಅರ್ಧದಷ್ಟು ತುಪ್ಪ ಹಾಕಿದ್ದೀನಿ. ಆಮೇಲೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಯಾವುದೇ ಸ್ವೀಟಿಗೆ ಅದು ರುಚಿಯಾಗಿ ಬರುತ್ತೆ. ಹಾಲು ಹಾಕಿದಾಗ ಉಪ್ಪು ಬೇಕಾದರೆ ಅವಾಯ್ಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಚಿಟಿಕೆಯಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಬೇಯೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸಕ್ಕರೆ ಎಲ್ಲ ಹಾಕಿರೋದ್ರಿಂದ ಇದು ನೀರು ಬಿಟ್ಕೊಳ್ಳುತ್ತೆ, ಆಮೇಲೆ ಒಂದು ಸ್ವಲ್ಪ ನೀರು ನೀರಾಗುತ್ತೆ, ನಂತರ ಅದು ಗಟ್ಟಿಯಾಗ್ತಾ ಬರುತ್ತೆ. ನಿಧಾನ ಉರಿಯಲ್ಲಿ ಒಂದು ಮೂರು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈ ಒಂದು ಮಾವಿನ ಹಣ್ಣಿನ ಪ್ಯೂರಿಯನ್ನು ಹಾಕ್ತಾ ಇದ್ದೀನಿ, ಅಥವಾ ಮಾವಿನ ಹಣ್ಣಿನ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬ ಹೊತ್ತು ಏನು ಬೇಯೋದು ಬೇಡ, ಆದರೆ ಒಂದು ಸ್ವಲ್ಪ ಹೊತ್ತು ಇರಲಿ ಹೀಗೇನೆ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಹಾಗೆಯೇ ಆ ಟೇಸ್ಟ್ ಎಲ್ಲ ಅದು ರವೆ ಕೂಡ ಹೀರ್ಕೊಳ್ಬೇಕಲ್ವ, ಹಾಗಾಗಿ ಈಗ ಉಳಿದಿರುವಂತಹ ತುಪ್ಪವನ್ನು ಕೂಡ ನಾವು ಹಾಕೋಬಹುದು. ಅರ್ಧ ಕಪ್ನಷ್ಟು ನಾನು ತುಪ್ಪ ತಗೊಂಡಿದ್ದೆ, ಅದನ್ ಅದರಲ್ಲಿ ಒಂದು ಅರ್ಧದಷ್ಟು ಮೊದಲೇ ಹಾಕಿದ್ದೀನಿ, ಇನ್ನು ಅರ್ಧ ಇದೆ, ಅದನ್ನು ಇವಾಗ ಹಾಕಿದರೆ ಆಯಿತು. ಚೆನ್ನಾಗಿ ಅದು ಒಂದು ಸ್ವಲ್ಪ ಮಿಕ್ಸ್ ಆದಮೇಲೆ ಈಗ ಹಾಕ್ತಾ ಇದ್ದೀನಿ ನೋಡಿ. ಕಲರ್ ನೋಡಿ, ನ್ಯಾಚುರಲ್ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಕಲರ್ ಹಾಕಲೇಬೇಕು ಅಂತೇನಿಲ್ಲ, ತುಂಬ ಜಸ್ಟ್ ನಾನು ಒಂದು ಸ್ವಲ್ಪ ಹಾಕಿದ್ದು ಅಷ್ಟೇ. ಇದೇ ಕಲರ್ ಬೇಕು ಅಂದರೆ ನೀವು ಇದರಲ್ಲೇ ಮಾಡ್ಕೋಬೋದು. ನೋಡಿ ಈ ರೀತಿ ಆಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಇದು ಗಟ್ಟಿ ಆಗಬೇಕು. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಗೆಯೇ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಚಿರೋಟಿ ರವೆ ಬಳಸಿದರೆ ಎಲ್ಲ ರೆಡಿಯಾಗಿ ಇಳಿಸುವಾಗ ನೋಡಿ ಈ ಹದದಲ್ಲಿ ಇರಬೇಕು. ಅದೇ ನೀವು ಉಪ್ಪಿಟ್ಟಿನ ರವೆ ಬಳಸಿದರೆ ಈ ಹದದಲ್ಲಿ ಇರಬೇಕು. ತಣ್ಣಗಾದ್ಮೇಲೆ ಕೂಡ ನಿಮಗೆ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಮೆತ್ತನೆ ಬಂದಿದೆ ಅಂತ, ತುಂಬಾ ಸೂಪರ್ ಆಗಿದೆ, ಟೇಸ್ಟ್ ಅಂತೂ ಅದ್ಭುತವಾಗಿದೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ರುಚಿಕರವಾಗಿರುವಂತಹ ಮಾವಿನ ಹಣ್ಣಿನ kesaribath, ಸ್ಪೆಷಲ್ ಕೇಸರಿಬಾತ್ ಅಂತ ಹೇಳ್ಬೋದು, ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.